ನಮಸ್ಕಾರ ವೀಕ್ಷಕರೇ, ಪ್ರಜಾ ಫಾಸ್ಟ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ರಾಧಿಕಾ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ವಿವಿಧ ಭಾಗಗಳಲ್ಲಿ ಶುಕ್ರವಾರ ರಾತ್ರಿ ಭಾರೀ ಗಾಳಿ ಸಹಿತ ಲಘುವಾಗಿ ಮಳೆ ಸುರಿದಿದ್ದು, ತಾಲೂಕಿನ ಹ್ಯಾಳ್ಯ ಗ್ರಾಮದ ಶಾರದಮ್ಮ ಗಂಡ ತೋಟದ ಮನೆ ಶಿವಪ್ಪರವರ ಒಂದೂರ ಐವತ್ತೊಂಬತ್ತು ಸರ್ವೆ ನಂಬರ್ನ ನಾಲ್ಕು ಎಕರೆ ಒಂಬತ್ತು ಸೆಂಟ್ಸ್ ಜಮೀನಿನ ಬಾಳೆ ತೋಟ ಮತ್ತು ತೋಟದ ಮನೆ ಶಿವಪ್ಪ ತಾಯಿ ಹುಲಿಗೆಮ್ಮರವರು ಒಂದೂರ ಅರವತ್ತು ಸರ್ವೆ ನಂಬರ್ ನಾಲ್ಕು ಎಕರೆ ಐವತ್ತು ಸೆಂಟ್ಸ್ ನಮ್ಮ ಜಮೀನಿನ ಪಪ್ಪಾಯ ಮತ್ತು ಬಾಳೆ ಎರಡು ತೋಟಗಳ ಬೆಳೆಗಳು ಹಲವೆಡೆ ಅಂದಾಜು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿಗಳ ಮೊತ್ತದ ಬೆಳೆ ಹಾನಿ ಉಂಟಾಗಿದೆ. ಗುಡುಗು ಮಿಂಚು ಸಹಿತ ಸಾಧಾರಣ ಮಳೆ ಸುರಿಯಿತು. ಗಾಳಿಯ ವೇಗ ಜಾಸ್ತಿಯಾಗಿತ್ತು. ಹೀಗಾಗಿ ಬಾಳೆ ಗಿಡಗಳು, ಪಪ್ಪಾಯ ಗಿಡಗಳು, ಕಾಯಿ ಹಣ್ಣುಗಳ ಮುಖಾಂತರ ನಮ್ಮ ಎರಡು ತೋಟಗಳಲ್ಲಿ ಬೆಳೆಗಳು ನೆಲಸಮವಾಗಿ ನಾಶವಾಗಿ ಹೋಗಿದೆ ಎಂದು ತೋಟದ ಮನೆ ಶಿವಪ್ಪರವರು ಮಾತನಾಡಿ ತಮ್ಮ ಅಳಲನ್ನು ತೋಡಿಕೊಂಡರು. ನಂತರ ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷರಾದ ಎನ್ ಬರ್ಮಣ್ಣರವರು ಹಾಗೂ ರೈತ ಸಂಘಟನೆಯ ಮುಖಂಡರಾದ ಕೊಟ್ರೇಶಪ್ಪರವರು ಮಾತನಾಡಿ, ಈ ತೋಟಗಳ ಬೆಳೆಗಳು ನಾಶವಾಗಿದ್ದರೂ ಈ ರೈತರ ಜಮೀನಿಗೆ ವಿಲೇಜ್ ಅಕೌಂಟರ್ ಮಾತ್ರ ಆಗಮಿಸಿ ನಾಶವಾದ ಬೆಳೆ ಪರಿಶೀಲನೆ ಮಾಡಿದ್ದಾರೆ. ಆದರೆ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಾಗಲಿ ಅಥವಾ ಸಿಬ್ಬಂದಿಗಳಾಗಲಿ ಮಾತ್ರ ಇತ್ತ ಕಡೆ ಇಲ್ಲಿಯವರೆಗೂ ತಿರುಗಿ ನೋಡಿಲ್ಲ. ಕೂಡಲೇ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ರೈತರ ಜಮೀನಿಗೆ ಆಗಮಿಸಿ ಬೆಳೆ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಬೆಳೆ ನಾಶವಾದ ಬೆಳೆ ಪರಿಹಾರಕ್ಕೆ ವರದಿ ಸಲ್ಲಿಸಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ರೈತರ ಕುಟುಂಬಕ್ಕೆ ಸರ್ಕಾರದಿಂದ ಪರಿಹಾರ ಕೊಡಿಸುವ ಕೆಲಸದಲ್ಲಿ ಮುಂದಾಗಬೇಕು.
ಅದಕ್ಕೆ ಶಿವಂತ ಶಾರದಮ್ಮ ಶಾರದಮ್ಮ ಅಂತ ಎಷ್ಟು ಭಾಗ್ಯ ನೋಡ್ರಿ. ಶಾರದಮ್ಮ ಅದು ಪಾಪ ಮ್ಯಾಲ ದಯ್ಯಪ್ಪ ನೋಡ್ಲಿ ಅಂತೈತಿ.
ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ತಮ್ಮ ಕಚೇರಿ ಮುಂಭಾಗದಲ್ಲಿ ಧರಣಿ ಮಾಡಬೇಕಾಗುತ್ತದೆ ಎಂದು ಮಾಧ್ಯಮ ಜೊತೆಗೆ ಮಾತನಾಡಿ ಜೊತೆಗೆ ಮಾತನಾಡಿ ತಮ್ಮ ಮನವಿ ಮಾಡಿಕೊಂಡರು.
ಭಾರಿ ಸಮಸ್ಯೆ ರೀ ಇವ್ರಿಬ್ರು ಗಂಡ ಐತಿ. ಹಾ, ಅದು ನೋಡ್ರಿ, ಅದು ಅನುಭವಿಸೋದು, ಅದು ಮಾಡಿರೋದು.
ಈ ಸಂದರ್ಭದಲ್ಲಿ ರೈತ ಸಂಘಟನೆಯ ನಾಗರಾಜ, ರೈತರಾದ ವೆಂಕಟೇಶ್ ನಾಯ್ಕ್, ಮಠದ ಕೊಟ್ರೇಶಪ್ಪ, ರೈತ ಕುಟುಂಬಸ್ಥರು ಉಪಸ್ಥಿತರಿದ್ದರು.
ಹ್ಞೂ ಅದಕ್ಕೆ
ಕಡಿಬೇಕು ಅನ್ನೋದ್ರಾಗ ಹಿಂಗೆ ಮಳೆಗಾಲ
ಈ ಕಡಿಬೇಕನ್ನೋದ್ರಾಗ ಇನ್ನೊಂದು ತಿಂಗಳು ಹೋಗಿದ್ರೆ ಫಸಲಿ ಬಂದ್ರ ಅದ್ರ ಕೈಗೆ ಬಂತು ಬಾಯಿಗೆ ಬರ್ದಂಗೆ ಆಗೈತ್ರಿ ನಮ್ಮ
ಆಗೈತಿ.
ಅದಕ್ಕೆ ತೋಟಗಾರಿಕೆರ ಸಹ ಅವ್ರ ಬಂದು
ಪರಿಸ್ಥಿತಿ. ಅವರು
ಹ್ಞೂ ರೀ.
ನೋಡಿರಿ ಅಂತ ಹೇಳ್ರಿ.
ಇವರು ವಿಲೇಜ್ ಅಕೌಂಟ್ರು ಬಂದರು, ತೋಟಗಾರಿಕೆ ಬಂದು ವಿಸಿಟ್ ಕೊಟ್ಟಲ್ರಿ, ಬರೀ ಅಲ್ಲೇ ಫೋನ್ಯಾಗ ಮಾತಾಡ್ತಿದಾರೆ ಅವರು.
ಹಾಂ
ನಾವು ಆನ್ ಮಾಡ್ತೀವಿ, ನೀವೇನು ಟೆನ್ಷನ್ ತಗೊಬಾಡ್ಬಿಡ್ರಿ ಅಂತ ಬಂದು ವಿಸಿಟ್ ಕೊಟ್ಟ ಇಲ್ಲ ಅವರು.
ಹ್ಞೂ ಸುಮಾರು ಬಾಳಿ ಇದು ಸೇರಿ ಒಂದು ಇಪ್ಪತ್ತೈದು ಲಕ್ಷ ಅಷ್ಟು ನುಕ್ಸಾನ ಐತಿ.
ಬರ್ಮಾಡ ನೀನು ಹೇಳಪ್ಪ. ನಾವು ಹ್ಞೂ
ಹ್ಞೂ ಸರ್.
ಇವರು ಜೀವನ ಹಿಡ್ಕೊಂಡು ಇವಾಗ ಜೀವನ ಮಾಡೋದ ತ್ರಾಸ ಅಷ್ಟ ಪರಿಸ್ಥಿತಿ ಬಂದಾರ ರೈತರು. ಈಗ ಇಮ್ಮಿಡಿಯೇಟಾಗಿ ತೋಟದ ಅಧಿಕಾರಿಗಳಾಗಲಿ, ಜೆ ಡಿ ಆರ್ ಆಗಲಿ, ಎ ಡಿ ಆರ್ ಆಗಲಿ ಕೆಲಸ ಮಾಡದೇ ಇದ್ರೆ ನಾವು ಅವ್ರನ್ನ ಕೆಲಸ ಮಾಡೋ ತಕ್ಕನೆ ಬಿಡೋದಿಲ್ಲ. ನಾವು ಧರಣಿ ಕುಂತಾದ್ರೆ ನಮ್ಮ ರೈತರ ಕಟ್ಟಿಗೆಂದು ಹೋರಾಟ ಮಾಡ್ತೀವಿ. ಹೋರಾಟ ಮಾಡೋಕೆ ಅವಕಾಶ ಅವಕಾಶ ಕೊಡ್ದಂಗೆ ನಮ್ಮ ರತ್ನಮ್ಮಂದು, ನಮ್ಮ ಶಿವಪ್ಪಂದು, ಶಾರದಮ್ಮಂದು ಎಲ್ಲ ಇದನ್ನ ಪರಿಹಾರ ಬರಂಗೆ ಮಾಡಿದ್ರೆ ಅಧಿಕಾರಿಗಳು ಅವ್ರಿಗೆ ಒಟ್ಟು ಮನಸ್ಸು ನಿಧಾನ ಪೂರ್ತಿಕ ಅವರಿಗೆ ಸರ್ಕಾರದ ಪರಿಹಾರ ಕೊಡಲೇಬೇಕಂತ ಹೇಳಿ ಇವತ್ತು ಇವತ್ತು ಹಲವಾರು ಬ್ಯಾಂಕಿನ ಸಾಲ ತಗೊಂಡ್ ಮಾಡ್ಯಾರ ಅವರು.
ಸರ್
ಆ ಸಾಲ ಕಟ್ಟೋದು ಹೆಂಗ ನಮ್ಮ ರೈತರು ಸುಮಾರು ಒಂದು ಹದಿನೈದು ಇಪ್ಪತ್ತು ಲಕ್ಷ ಸಾಲ ಮಾಡ್ಯಾರ.
ಈ ಕಂತುಗಳು ಬಂದವು ಸರ್ ಈಗ.
ಆ ಸಾಲ ತೀರ್ಸೋದು ಹೆಂಗ ಇದು ನಂಬಿಕೆಂದು. ಹಂಗಾಗಿ ಇಮ್ಮಿಡಿಯೇಟಾಗಿ ಅಧಿಕಾರಿಗಳು ಬಂದು, ತೋಟಗಾರಿಕೆ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಅವ್ರಿಗೆ ಪರಿಹಾರ ಸರ್ಕಾರ ಕೊಡಿಸ್ಲೇಬೇಕಂತ ಹೇಳಿ ಇವತ್ತೆಲ್ಲರೂ ನಾವು ಅವ್ರ ಪರವಾಗಿ, ರೈತರ ಪರವಾಗಿ ಮನವಿ ಮಾಡ್ತೀವಿ ಅಧಿಕಾರಿಗಳಿಗೆ.
ಅಲ್ಲಪ್ಪ, ಈಗ ನೀನು ಫೋನ್ ಮಾಡಿ.
ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಈ ಪಪ್ಪಾಯಿ ತೋಟದ ಮನೆ ಶಿವಜ್ಜ ಸುಮಾರು ನಾಲ್ಕೂವರೆ ಎಕರೆ ಈ ಬೆಳೆ ಮಳೆ ಬೆಳೆ ಬಂದು ಮಳೆ ಗಾಳಿ ಬಂದು ಸುಮಾರು ಎಲ್ಲ ಎಷ್ಟು ಒಂದು ಎಂಟತ್ತು ಲಕ್ಷ ರೂಪಾಯಿ ಅಂದಾಜು ಮಾಡಿ ಕೂಡ ತೀರೋದು ಈ ಪಪ್ಪಾಯಿದಂದ ಅಂಥದ್ದು ಇಷ್ಟು ಲಾಸ್ ಆಗೈತಿ. ಇನ್ನು ಅಲ್ಲಿ ಬಾಳಿಕಾಯಿ ಐತಿ, ಅದು ಬರೋಬ್ಬರಿ ಅದು ಲಾಸ್ ಆಗಿಬಿಡುತ್ತೆ. ಕಾರಣ ನಿನ್ನೇನ ಮೊನ್ನೆ ವಿಲೇಜ್ ಅಕೌಂಟ್ರು ಬಂದೇನೋ ಸಮೀಕ್ಷೆ ಮಾಡ್ಕೊಂಡು ಹೋಗ್ಯಾರ ನಿನ್ನೆ. ಆದರೂ ಸಮೀಕ್ಷೆ ಮಾಡ್ಕೊಂಡು ಹೋಗ್ಯಾರ ವಿಲೇಜ್ ಅಕೌಂಟ್ರು ಅಂದರೆ ವಿಲೇಜ್ ಅಕೌಂಟ್ರ ಮ್ಯಾಗ ಇದು ಕೆಲಸ ಆಗಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಬರ್ಬೇಕು. ಇದಕ್ಕೆ ಜೆ ಡಿ ಆರ್ ಬರ್ಬೋದು, ಎ ಡಿ ಆರ್ ಬರ್ಬೋದು. ಇಮ್ಮಿಡಿಯೇಟಾಗಿ ಬಂದು ಇದು ಎಷ್ಟು ಲಕ್ಷ ನುಕ್ಸಾನ ಆಗೈತೋ ನಮ್ಮ ರೈತರದು ಶಿವಪ್ಪಂದು ಅದನ್ನು ಪರಿಶೀಲನೆ ಮಾಡಿ ಇಮ್ಮಿಡಿಯೇಟಾಗಿ ಇದನ್ನು ಸರ್ಕಾರಕ್ಕೆ ವರದಿ ಸಲ್ಲಿಸಿ ಪರಿಹಾರ ತರಿಸಿ ಕೊಡಬೇಕಂತ ಹೇಳಿ ಇವತ್ತು ತಮ್ಮ ಅಧಿಕಾರಿಗಳಲ್ಲಿ ನಾವು ಮನವಿ ಮಾಡಿ ಕೇಳ್ತಾ ಇದ್ದೀವಿ. ನಾವು ಮಾತಾಡೋದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಎನ್ ಭರಮಣ್ಣ ಅಂತೇಳಿ ನಾವು ಮಾತಾಡೋದು. ಆದರೆ ಶಾಂತಿಯುತವಾಗಿ ಇವತ್ತು ನಮ್ಮ ರೈತರ ಗೋಳ ನೋಡಿದರೆ ನಮಗೆ ಬಹಳ ತಾಪಕತೆ. ಆ ಮನುಷ್ಯ.